ಹಿಡಿದು ಮುಂದೆ ಬ ಮುಂದೆ ಬಂದಾಗ ಇಲ್ಲಿ ಪ್ರಸೇನ ಅಳಿದು ಬಿದ್ದಿರುವಂತಹ ಸನ್ನಿವೇಶ ಗೋಚರಿಸುತ್ತಾ ಇದೆ. ಇದಕ್ಕೆ ಕಾರಣವಾದಂತಹ ಸಿಂಹದ ಹೆಜ್ಜೆಯ ಗುರುತನ್ನು ಹಿಡಿದು ಮುಂದೆ ಬಂದಾಗ ಇಲ್ಲಿ ಸಿಂಹಕ್ಕೂ ಕರಡಿಗೂ ಆದಂತಹ ಘನಘೋರ ಸಂಗ್ರಾಮ ಗೋಚರಿಸುತ್ತಾ ಇದೆ. ಕರಡಿಯ ಪದಚಿಹ್ನೆಯನ್ನು ಹಿಡಿದು ಈಗ ಗುಹೆಯನ್ನು ಪ್ರವೇಶ ಮಾಡಿದ್ದೇನೆ.
ಪಾಡಿತು ಗುದ ಆ ಗುಹೆಯ ಮಧ್ಯದಲ್ಲಿ ತೊಟ್ಟಿಲಳು ಪಾಡಿತೂಗುತ್ತಲಾಗಲ ಆ
ಅಬ್ ಅಬ್ಬಾ, ಈ ಕತ್ತಲೆಯ ಗುಹೆಯಲ್ಲಿ ಒಳಬಂದು ನೋಡಿದರೆ ದೇದೀಪ್ಯಮಾನವಾದ ಪ್ರಭೆಯೊಂದು ನನ್ನ ಕಣ್ಮನ ಸೆಳೆಯುತ್ತಾ ಇದೆ.
ಹ್ಮ್
ವರ್ಷ ಕಾಲವು ಸರಿದು ಶರದೃತು ಆರಂಭವಾದಾಗ ಪೂರ್ಣಿಮೆಯ ಪೂರ್ಣಚಂದ್ರನ ಪ್ರಭೆಯಂತೆ ನನ್ನನ್ನು ಆಕರ್ಷಿಸಿತಲ್ಲ. ಅದೇ ಬೆಳಕಿನಲ್ಲಿ ನೋಡಿದಾಗ ತರುಣಿಯೋರ್ವಳು ಬಾಲಕನ ತೊಟ್ಟಿಲನ್ನ ತೂಗುತ್ತಾ ಇದ್ದಾಳೆ. ಈ ಸರಸಿ ಜಾಂಬಕಿಯ ಮೆರೆಯುವ ಸೌಂದರ್ಯ ವಿಭ್ರಮಕ್ಕೆ ಬೆರಗಾಗಿ ಹೋಗಿದ್ದೇನೆ. ಈ ತರುಣಿ ಯಾರೆಂಬುದನ್ನು ತಿಳಿಯುವುದಕ್ಕಾಗಿ ಸ್ವಲ್ಪ ಕಾಲ ಶಿಲೆಯ ಮರೆಯಲ್ಲಿ ನಿಂತು ಇವಳ ಮಾತನ್ನ ಕೇಳುತ್ತೇನೆ, ನೋಡೋಣ.
ಆ ಪಾಡಿತು ಗುದ
ಜಾಂಬವಂತನ ಮಗಳು ನಾನು. ಅರಣ್ಯದ ಮಧ್ಯದಲ್ಲಿರುವ ವೃಕ್ಷಗುಹೆಯಲ್ಲಿ ವಾಸ ಮಾಡಿದವಳು ನಾನು. ಈ ಗುಹೆಯೇ ನನ್ನ ಪ್ರಪಂಚ. ನನ್ನಪ್ಪನಾದ ಜಾಂಬವಂತ ನನಗಾವ ಕೊರತೆಯನ್ನೂ ಮಾಡಲಿಲ್ಲ. ಅರಣ್ಯದಲ್ಲಿ ಸಿಕ್ಕಿರುವ ಗಂಡು ಮಗುವನ್ನು ಕರೆತಂದು ಬೆಳೆಸುತ್ತಾ ಇದ್ದಾರೆ. ಅವನೇ ನನ್ನ ತಮ್ಮ ಪ್ರವೀರ. ಅವನಿನ್ನು ಎಳೆಯ ಮಗು, ಅತ್ಯಂತ ಹಸುಗಂದಮ್ಮ. ಅವನನ್ನು ತೊಟ್ಟಿಲಲ್ಲಿ ಇಟ್ಟಿದ್ದೇನೆ. ಜೋಗುಳ ಹಾಡುತ್ತಾ ಅಳುತ್ತಿರುವ ಮಗನನ್ನು ಸಮಾಧಾನಪಡಿಸುತ್ತೇನೆ.
ಜೋ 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 ಸುಕುಮಾರ ಜೋ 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 ಸುಕುಮಾರ ಜೋ ಜೋ ಸದ್ಗುಣಧೀರ ಶೃಂಗಾರ ಜೋ ಜೋ ಸದ್ಗುಣ ಧೀರ ಶೃಂಗಾರ ಜೋ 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 ಜೋ.
ಜೋ ಜೋ ಜಾಂಬವ ತರಳ ಪ್ರವೀರ, ಜೋ ಜೋ ಜಾಂಬವ ತರಳ ಪ್ರವೀರ, ಜೋ ಜೋ ಭಲ್ಲುಕ ರಾಜಾದಿರಾಜ, ಜೋ ಜೋ ಬಲ್ಲುಕ ರಾಜಾದಿರಾಜ. ಆ ಆ ಜೋ ಜೋ ಜಾಂಬವ ತರಳ ಪ್ರವೀರ, ಜೋ ಜೋ ಭಲ್ಲುಕ ರಾಜಾದಿರಾಜ, ಜೋ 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 ಸುಕುಮಾರ, ಜೋ ಸುಕುಮಾರ, ಜೋ ಸುಕುಮಾರ.
ಜೋ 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 ಸುಕುಮಾರ, ಮಗು ಪ್ರವೀರ, ಯಾಕೆ ಒಂದೇ ಸಮನೆ ರೋದಿಸುತ್ತಿರುವೆ? ತೊಟ್ಟಿಲಲ್ಲಿಟ್ಟು ತೂಗುತ್ತಿದ್ದರೂ ಸಮಾಧಾನಗೊಳ್ಳುತ್ತಿಲ್ಲ. ನೀನು ಸಾಮಾನ್ಯವನಲ್ಲ ಕಂದ. ಸದ್ಗುಣ ಧೀರ ಶೃಂಗಾರ ಬಲ್ಲೂಕ ರಾಜಾದಿರಾಜ ಜಾಂಬವನ ತರಳ ನೀನು ಯಾಕಿನಿತು ರೋದಿಸುತ್ತಿರುವೆ? ಎಷ್ಟು ಸಮಾಧಾನ ಪಡಿಸಿದರೂ ಸಮಾಧಾನಗೊಳ್ಳುತ್ತಿಲ್ಲ. ಅದಕ್ಕಾಗಿ ನಿನಗೊಂದು ಕಥೆಯನ್ನು ಹೇಳುತ್ತೇನೆ ಕೇಳು. ಮಗು ಪ್ರವೀರ, ಇದೋ ನೋಡು, ಈ ನಿನ್ನ ತೊಟ್ಟಿಲಿಗೆ ಕಟ್ಟಿರುವುದು ಶಮಂತಕ ಎಂಬ ಮಹಾರತ್ನ. ಆಹಾರಕ್ಕೆಂದು ಅಡವಿಯಲ್ಲಿ ನಿನ್ನ ತಂದೆಯಾದ ಜಾಂಬವಂತ ಸಂಚರಿಸುತ್ತಿರುವಾಗ ಕೇಸರಿಯೊಂದು ಇದನ್ನ ಬಾಯಲ್ಲಿ ಕಚ್ಚಿಕೊಂಡು ಹೋಗುತ್ತಿರುವುದನ್ನು ಕಂಡು ಆ ಕೇಸರಿಯೊಡನೆ ಧುರಗೈದು ಅದನ್ನು ಮರ್ದಿಸಿ ಇದನ್ನು ಸೆಳೆದು ತಂದು ನಿನ್ನ ತೊಟ್ಟಿಲಿಗೆ ಕಟ್ಟಿದ್ದಾರೆ. ಇದರ ವಿಶೇಷತೆ ಏನು ಗೊತ್ತಾ?
ಇಷ್ಟಾರ್ಥಗಳನ್ನೆಲ್ಲ ಕೊಡುವುದು ನೋಡೋ ಈ ಮಣಿ, ಇಷ್ಟಾರ್ಥಗಳನ್ನೆಲ್ಲ ಕೊಡುವುದು ನೋಡೋ. ಹೃಷ್ಟ ಮಾನಸನಾಗಿ ಪಿಡಿದು ಮುದ್ದಾಡು, ಹೃಷ್ಟ ಮಾನಸನಾಗಿ ಪಿಡಿದು ಮುದ್ದಾಡು. ಆ ಸೃಷ್ಟಿಯೊಳಿದಕ್ಕೆ ಸಮಾನದ ಜೋಡು, ಸೃಷ್ಟಿಯೊಳಿದಕ್ಕೆ ಸಮಾನದ ಜೋಡು, ಎಷ್ಟಾದರಿಲ್ಲ ಪಿಡಿದು ಮುದ್ದಾಡು, ಎಷ್ಟಾದರಿಲ್ಲ ನೀ ಪಿಡಿದು ಮುದ್ದಾಡು.
ಇಷ್ಟಾರ್ಥಗಳನ್ನೆಲ್ಲ ಕೊಡುವುದು ನೋಡು, ಹೃಷ್ಟ ಮಾನಸನಾಗಿ ಪಿಡಿದು ಮುದ್ದಾಡು.
ಇದರ ವಿಶೇಷತೆಯನ್ನು ಹೇಳುತ್ತೇನೆ ಕೇಳು. ಸೂರ್ಯನಲ್ಲಿರುವಂತಹ ಈ ರತ್ನ ನಮ್ಮ ಕೈಯನ್ನು ಸೇರಿದ ಈ ಸಂದರ್ಭದಲ್ಲಿ ಅತ್ಯಂತ ಶ್ರದ್ಧೆಯಿಂದ ನಾವೆಣಿಸಿದ ಇಷ್ಟಾರ್ಥಗಳನ್ನು ಬೇಡಿದರೆ ಒಲಿದುಕೊಡುವ ಸಾಮರ್ಥ್ಯ ಈ ರತ್ನಕ್ಕಿದೆ. ಈ ರತ್ನಕ್ಕೆ ಸರಿಸಮಾನವಾದ ರತ್ನ ಪ್ರಪಂಚದಲ್ಲಿ ಬೇರೊಂದಿಲ್ಲ. ಇದನ್ನ ನಿನ್ನ ಕೈಗೆ ಕೊಡುತ್ತಿದ್ದೇನೆ. ಇದನ್ನ ಪಿಡಿದು ಮುದ್ದಾಡುತ್ತಾ ನಿದ್ರಿಸು ಕುಮಾರ, ನಿದ್ರಿಸು.
ಅರಿದು ಶ್ರೀ ಹರಿಪಾಂಚಜನ್ಯವನಾಗ ಮೊಳಗಿಸಲು.
ಓಹ್ ಓಹೋ, ಶಿಲೆಯ ಮರೆಯಲ್ಲಿ ನಿಂತು ನೋಡಿದಾಗ ಸ್ಪಷ್ಟವಾಯಿತು, ಈ ಭಲ್ಲೂಕ ಕೇಸರಿಯನ್ನು ಕೊಂದು ಶಮಂತಕಮಣಿಯನ್ನ ತಂದಿದೆ ಎಂಬುದಾಗಿ. ಹಾಗಿದ್ದರೆ ಶಮಂತಕಮಣಿಯನ್ನು ಪಡೆಯಬೇಕು ಅಂತಾದರೆ ಈ ಸುಂದರ ತರುಣಿಯ ಗಮನವನ್ನ ಇತ್ತ ಸೆಳೆಯಬೇಕಲ್ಲ. ಅದಕ್ಕಾಗಿ ಶಿಲೆಯ ಮರೆಯಿಂದ ಹೊರಬಂದ ನಾನು ನನ್ನ ಕೈಯಲ್ಲಿರುವ ಪಾಂಚಜನ್ಯವನ್ನ ಊದುತ್ತೇನೆ, ನೋಡೋಣ.
ಅರರೆ ಬಿದನ ಕೆಟ್ಟೆ ನಾ ಕೆಟ್ಟೆ ಬಾ.
ಮಗು ಪ್ರವೀರನ ತೊಟ್ಟಿಲನ್ನು ತೂಗುತ್ತಿರೋ ಸಂದರ್ಭ ಎಲ್ಲಿಂದಲೋ ಬಂದ ಭಯಂಕರವಾದ ಶಬ್ದವನ್ನು ಕೇಳಿ ನನ್ನ ಅಂತರಂಗವೇ ನಲುಗಿ ಹೋಗಿದೆ. ಓ ಅಪ್ಪ, ಈ ಭಯಂಕರವಾದ ಶಬ್ದವನ್ನು ಕೇಳಿ ಸಹಿಸಿಕೊಳ್ಳುವ ಶಕ್ತಿ ನನಗಿಲ್ಲ. ಓಡಿ ಬಾ ಅಪ್ಪ, ಓಡಿ ಬಾ.
ಕೆರಳಿಯಾರ್ಬಡಿಸುತ್ತ ಜಾಂಬು ಬಂದು ಪರಿಗಿಸುತ್ತ ಆರೋಯನ್ನಯ ಗುಹೆಯ ಸ್ವತಂತ್ರಿಸಿಯ ಆರೋಯನ್ನಯ ಗುಹೆಯ ಸ್ವತಂತ್ರಿಸಿಯ ಸೇರಿದೆಯ ಬೆಸರೇನು ಬಂದಿಯ ಕಾರಣಗಳ ಬೇಳು.
ಏನಿದ ಆಶ್ಚರ್ಯ! ಅರೆರೆ ಪಿತನ ಕೆಟ್ಟೆ ಬಾಬಾ ಎನ್ನುವ ಆರ್ತನಾದವನ್ನ ಕೇಳಿದಾಗ ಇದು ನನ್ನ ತರಳೆಯಾದ ಜಾಂಬವತಿಯ ಧ್ವನಿ ಎನ್ನುವುದು ಸ್ಪಷ್ಟವಾಗ್ತಾ ಇದೆ. ಅಡವಿಯ ಮಧ್ಯದಲ್ಲಿರುವಂತಹ ವೃಕ್ಷಗುಹೆಯಲ್ಲಿ ವಾಸಿಸುತ್ತಾ ನಮ್ಮಷ್ಟಕ್ಕೆ ನಾವಿದ್ದವರು. ಅಷ್ಟೇ ಅಲ್ಲ, ಯಾರ ತೊಂದರೆಗೂ ನಾವು ಹೋದದ್ದಿಲ್ಲ. ಹೀಗಿದ್ದು ಭಯಂಕರವಾದಂತಹ ಧ್ವನಿಯನ್ನ ಮೊಳಗಿಸುತ್ತಾ ಬಾಲೆಯನ್ನ ಬೆದರಿಸುವಂತಹ ಆ ಒಂದು ಶಕ್ತಿ ಯಾವುದು ಎಂದು ನೋಡಿದರೆ ಶಿಲೆಯ ಮರೆಯಿಂದ ಹೊರಬರುತ್ತಿರುವಂತಹ ಒಂದು ಮಾನವಾಕೃತಿಯನ್ನ ಕಂಡೆ. ಸುತ್ತಲಿನ ಪರಿಸರವೆಲ್ಲವನ್ನು ಭಯ ಭೀತಿಗೊಳಿಸಿದಂತಹ ಆ ವ್ಯಕ್ತಿ ಯಾರು ಎಂದು ವಿಚಾರಿಸಲೇಬೇಕು. ಹಾಗಾಗಿ ಇದೋ ಬಂದಂತಹ ವ್ಯಕ್ತಿಯನ್ನ ನೇರವಾಗಿ ಹೋಗಿ ಮಾತನಾಡಿಸುತ್ತೇನೆ. ಅಯ್ಯ,
ಆರೆಲೋ ನೀ ಬಾಲ.
ಬೆದರಿಸಿದೆ, ಆರು ನೀ ಬೇಳು ಬೇಳೆಲದು.
ಅಯ್ಯ, ನಿನ್ನ ಆಯಾ ಆಕೃತಿ ಅಂಗ ಸೌಷ್ಣವಗಳನ್ನೆಲ್ಲ ನೋಡಿದಾಗ ನೀನೊಬ್ಬ ಮಾನವನೆಂಬುದಾಗಿ ಗುರುತಿಸಿದ್ದೇನೆ.
ಹಾ
ಎಲ್ಲಿಂದ ಬಂದವನು ನೀನು? ಅಷ್ಟೇ ಅಲ್ಲ, ಈ ನನ್ನ ಗುಹೆಯನ್ನ ಅಕ್ರಮವಾಗಿ ಪ್ರವೇಶಿಸಿ ಬಾಲೆಯೋರ್ವಳೆ ಇರುವಂತಹ ಸಂದರ್ಭದಲ್ಲಿ ರಣಕರ್ಕಶವಾದಂತಹ ಧ್ವನಿಯನ್ನ ಮೊಳಗಿಸುತ್ತಾ ಬಾಲೆಯನ್ನು ಬೆದರಿಸುವಂತಹ ಕಾರಣವೇನು? ನಿನ್ನ ನೆಲೆ ಯಾವುದು? ತಂದೆ ತಾಯಿಗಳಾರು? ಬಂದ ಉದ್ದೇಶವೇನು? ಇವೆಲ್ಲವನ್ನು ನನಗೆ ವಿವರಿಸುವೆಯಾ?
ಅಯ್ಯ ಬಲ್ಲೂಕವೇ, ನನ್ನ ಪರಿಚಯವಾ ಕೇಳು.
ವಸುದೇವನಾತ್ಮ ಭವನು ವಸುದೇವನಾತ್ಮ ಭವನು ದ್ವಾರಕೆಯುಳ್ ವಸತಿಯು ಗೈದಿರ್ಪೆನು, ದ್ವಾರಕೆಯುಳ್ ವಸತಿಯು ಗೈದಿರ್ಪೆನು. ಪೆಸರುಗೇಳೆನ್ನ ಜಗದೇ ಕೃಷ್ಣನೆಂದು ಸಿರುವರು ಪ್ರಖ್ಯಾತದೀ.
ಕಾಡಿನಲ್ಲಿ ಹುಟ್ಟಿದ ಸಾಮಾನ್ಯ ಜರಡು ಮೃಗ ನೀನು ನನ್ನನ್ನ ಪ್ರಶ್ನೆ ಮಾಡುತ್ತಾ ಇದ್ದೀಯ? ನಮ್ಮ ಸ್ವಸಾಮರ್ಥ್ಯದಿಂದಲೇ ಸಮುದ್ರ ಮಧ್ಯದಲ್ಲಿ ನಗರವೊಂದನ್ನು ನಿರ್ಮಿಸಿ ಅದಕ್ಕೆ ದ್ವಾರಾವತಿ ಎಂಬ ಹೆಸರನ್ನಿಟ್ಟಿದ್ದೇವೆ.
ಹಾ ಹ್ಮ್
ಅಲ್ಲಿಯ ಅರಸನಾದ ಬಲರಾಮನಿಗೆ ತಮ್ಮ ನಾನು. ವಸುದೇವಕ ವಸುದೇವ ದೇವಕಿಯರ ಗರ್ಭಸಂಜಾತನಾದ ನನ್ನನ್ನು ಕೃಷ್ಣ ಎಂಬ ಹೆಸರಿನಿಂದ ಕರೆಯುತ್ತಾರೆ.
ಹ್ಮ್ ಓಹೋ.
ನನ್ನಯ ಸಖನಾದ ಪ್ರಸೇನ ಕಾಡಿ ಬೇಟೆಗೆಂದು ಕಾಡಿಗೆ ಹೊರಟವ ತನ್ನ ಕಂಠದಲ್ಲಿ ಶಮಂತಕ ರತ್ನವನ್ನ ಧರಿಸಿ ಬಂದಿದ್ದ.
ಹ್ಮ್
ಹಾಗೆ ಬಂದ ಅವನನ್ನು ಕಾಡ ಮಧ್ಯದಲ್ಲಿ ಹನನಗೈದು ಶಮಂತಕ ಮಣಿಯನ್ನ ಅಪಹರಿಸಿ ತಂದಿದ್ದೀಯ. ಅದನ್ನು ಬಿಡಿಸಿಕೊಂಡು ಹೋಗುವ ಉದ್ದೇಶದಿಂದಲೇ ಬಂದವನು ನಾನು.
ಅಯ್ಯ ಮಾನವ, ಏನಂದೆ ನೀನು? ಶಮಂತಕ ಮಣಿಯನ್ನು ನಾನು ಅಪಹರಿಸಿರುವೆ ಎಂದು ಭಾವಿಸಿರುವೆಯೋ?
ಎನ ಬಾಹು ವಿಕ್ರಮದಳು ಎನ್ನ ಬಾಹು ವಿಕ್ರಮದಳು ಹರಿಯಕ್ಷನನ್ನು ಮಡುಹಿಸೆ ಮಂತಕದ ಮಣಿಯನ್ನು ನಾ ತಂದಿರ್ಪೆನೋ.
ಅಯ್ಯ ಮಾನವ, ಕೇವಲ ಕಾಡು ಪ್ರಾಣಿ ಎಂಬ ಕಲ್ಪನೆಯ ಮಾತನಾಡಿದರೆ ಅಷ್ಟು ಸುಲಭವಾಗಿ ಈ ಮಣಿಯನ್ನು ಕೊಟ್ಟೇನು ಎಂದು ಭಾವಿಸಿರುವೆಯೋ? ಖಂಡಿತ ಕೊಡಲಾರೆ. ಸಿಂಹದ ಬಾಯಿಯಲ್ಲಿದ್ದಂತಹ ಮಣಿರತ್ನವಿದು, ನೆನಪಿಟ್ಟುಕೋ. ಸತ್ತು ಬಿದ್ದಿರುವಂತಹ ಸಿಂಹದ ಬಾಯಿಯಿಂದ ಹೆಕ್ಕಿ ತಂದಂತಹ ಮಣಿರತ್ನವಲ್ಲ, ಕಾಡಿನ ರಾಜ ಮಹಾಪರಾಕ್ರಮಿಯಾದ ಸಿಂಹದ ಜೊತೆ ಹೋರಾಡಿದಂತಹ ಬಲ್ಲುಕನಿಗೆ ಸಿಕ್ಕ ಜಯವಿದು. ಅಯ್ಯ ಮಾನವ, ಖಂಡಿತ ಕೊಡಲಾರೆ. ನನ್ನ ಜೀವದ ಹಂಗನ್ನು ತೊರೆದು ನನಗಿರುವಂತಹ ಒಂದಷ್ಟು ಜವಾಬ್ದಾರಿಗಳನ್ನ ಬದಿಗಿರಿಸಿ ಹೋರಾಡಿ ತಂದಿದ್ದೇನೆ. ಖಂಡಿತ ಕೊಡಲಾರೆ, ನಡೆ ಇಲ್ಲಿಂದ.
ಏನೇ ಇದ್ದರೂ ಈ ಮಣಿ ಎನ್ನುವುದು ನನ್ನ ಸಖನಿಗೆ ಸೇರಲ್ಪಡಬೇಕಾದದ್ದು. ಒಳ್ಳೆಯ ಮಾತಿನಲ್ಲಿ ಕೊಟ್ಟರೆ ಸರಿ, ಇಲ್ಲದೆ ಹೋದಲ್ಲಿ ನಿನ್ನನ್ನು ಬಡಿದು ತೆಗೆದುಕೊಂಡು ಹೋಗುತ್ತೇನೆ.
ಅಯ್ಯ ಕೃಷ್ಣ, ಸಾಮಾನ್ಯ ಕಾಡಿನಲ್ಲಿ ಹುಟ್ಟಿದಂತಹ ಕಿರಿಯ ಬಲ್ಲುಕ ಮೃಗವೆಂದು ಉತ್ಪ್ರೇಕ್ಷೆ ಮಾಡಿದರೆ ನನ್ನ ಬಗ್ಗೆ ಅರ್ಥ ಮಾಡಿಕೊಳ್ಳದಂತಹ ವ್ಯಕ್ತಿ ನೀನೆಂಬುದು ಸ್ಪಷ್ಟ. ಹಿಂದೆ ತ್ರೇತಾಯುಗದಲ್ಲಿ ಪರಮೇಶನ ಆಕಳಿಕೆಯಿಂದ ಹುಟ್ಟಿ ಅಮಿತ ವಿಕ್ರಮಿಯಾದ ಈ ಜಾಂಬವಂತನ ಪರಾಕ್ರಮವನ್ನ ನೀನೇನು ಬಲ್ಲೆ. ದ್ವಾಪರದಲ್ಲಿ ಹುಟ್ಟಿದಂತಹ ಜೊಳ್ಳು ಮಾನವ ನೀನು, ನೀನು ನನಗೆ ಸರಿಸಮವೋ? ತೊಲಗಾಚೆ.
ಅಡವಿಯಲ್ಲಿ ಹುಟ್ಟಿದ ಸಾಮಾನ್ಯ ಮದಗಜವಾದರೂ ಮಾನವ ತನ್ನ ಬುದ್ಧಿ ಚಾಣಾಕ್ಷತೆಯಿಂದ ಅದನ್ನ ಕುಣಿಯೊಳಗೆ ಕೆಡಹಿ ಹಿಡಿದು ಪಳಗಿಸುತ್ತಾನೆ.
ಹ್ಮ್
ಇನ್ನು ಸೃಷ್ಟಿಯೊಳು ಹುಟ್ಟಿದ ಎಲ್ಲ ಭೂತಾತ್ಮಗಳು ಕೂಡ ಪರಮೇಷ್ಠಿಯಲ್ಲಿ ಉದಿಸಿ ಬಂದವರೇ ಹೌದು.
ಹ್ಮ್ ಅಯ್ಯ ಕೃಷ್ಣ, ಹುಟ್ಟಿನ ವಿಶೇಷತೆಗಿಂತಲೂ ನಾನು ಮಾಡಿದ ಕಾರ್ಯವನ್ನ ನಿನಗೆ ಹೇಳುತ್ತೇನೆ ಕೇಳು.
ವಾರಿಜ ಸಖನೊಳು ಶಪಥವ ಗೈಯುತ ಮೇರು ಮಹೀಧರವ. ವಾರಿಜ ಸಖನೊಳು ಶಪಥವ ಗೈಯುತ ಮೇರು ಮಹೀಧರವ, ನಾ ಮೇರು ಮಹೀಧರವ ಸಾರುತ ಒಂದಿನ ಏಕೋ ವಿಂಶತಿ ವಾರದಿ ಸುತ್ತಿಯನು. ಸಾರುತನೊಂದಿನ ಏಕೋ ವಿಂಶತಿ ವಾರದಿ ಸುತ್ತಿಯನು.
ಅಯ್ಯ ಮಾನವ, ಸಾಮಾನ್ಯ ಮೃಗವೆಂದು ತಿಳಿಯುವ ಈ ಜಾಂಬವಂತನ ಪರಾಕ್ರಮದ ಉದಾಹರಣೆಯನ್ನು ನಿನಗೆ ಹೇಳುತ್ತೇನೆ ಕೇಳು. ಒಂದು ಕಾಲದಲ್ಲಿ ವಾರಿಜ ಸಖನೊಡನೆ ಶಪಥ ಮಾಡಿದಂತಹ ನಾನು ಈ ಭುವಿಯನ್ನ ಒಂದೇ ದಿನದಲ್ಲಿ ಇಪ್ಪತ್ತೊಂದು ಬಾರಿ ಪ್ರದಕ್ಷಿಣೆಯನ್ನು ಮಾಡಿದಂತಹ ನನ್ನ ಪರಾಕ್ರಮಕ್ಕೆ ಯಾರಾದರೂ ಸರಿಸಾಟಿ ಉಂಟೋ?
ಅಯ್ಯ ಬಲ್ಲೂಕವೇ, ನಿನ್ನದಾದ ಮಹಾಪರಾಕ್ರಮ ಎಂದು ಭಾವಿಸಿದೆಯಾ? ನಾನು ಏನು ಮಾಡಿದ್ದೇನೆ ಗೊತ್ತಾ?
ಏನು ಮಾಡಿದ್ದೀಯ?
ಅಳೆದೇನಂತೆ ಪದದೊಳಗೆಲೆ ಮೃಗ ಇಳೆಯಲ್ಲವ ನಾನು. ಅಳೆದೇನಂತೆ ಪದದೊಳಗೆಲೆ ಮೃಗ ನಿಳೆಯಲ್ಲವ ನಾನು, ಇಳೆಯಲ್ಲವ ನಾನು. ಬಲಪೌರುಷವನ್ನೇ ನೆಸಗಿಯ ನೀ ತಿಳುಹೆನಗೀ ಕ್ಷಣದಿ, ಬಲಪೌರುಷವಿನ್ನೇ ನೆಸಗಿಯ ನೀ ತಿಳುವೆನಗೀ ಕ್ಷಣದಿ.
ಅಯ್ಯ ಬಲ್ಲೂಕವೇ, ಪರಾಕ್ರಮದ ವಿಷಯದಲ್ಲಿ ನಾನು ಕೂಡ ನಿನಗೆ ಸಾಕಷ್ಟು ಉದಾಹರಣೆಯನ್ನು ಕೊಡಬಲ್ಲೆ.
ಹ್ಮ್
ನೀನು ಸುತ್ತಿದ ಈ ಭೂಮಿಯನ್ನು ನನ್ನ ಒಂದೇ ಒಂದು ಹೆಜ್ಜೆಯ ಮೂಲಕವಾಗಿ ಅಳೆದು ಮುಗಿಸಿದ ತ್ರಿವಿಕ್ರಮಿ ಎಂಬುದು ನಿನಗೇನು ಗೊತ್ತು?
ಮುಚ್ಚುಬಾಯಿ ಮಾನವ. ಹಿಂದೆ ತ್ರೇತಾಯುಗದಲ್ಲಿ ದುರುಳನಾದಂತಹ ರಾವಣೇಶ್ವರನು ಲೋಕಮಾತೆಯಾದ ಸೀತಾಮಾತೆಯನ್ನು ಅಪಹರಿಸಿಕೊಂಡು ಹೋದ ಸಂದರ್ಭದಲ್ಲಿ ಶ್ರೀರಾಮನ ಬೆಂಬಲವಾಗಿ ನಿಂತಹ ನಾನು ಇಡೀ ದಶಾಸ್ಯನ ಸೇನಾರೋತವನ್ನೇ ದರ್ಪದಲ್ಲಿ ಘಾತಿಸಿದವನು. ಇದು ನಿನಗೆ ಗೊತ್ತೋ?
ಎಲ ಮುದಿ ಕರಡಿಯೇ, ನಾನು ಮಾಡಿದ ಇನ್ನೊಂದು ಕಾರ್ಯ ಹೇಳುತ್ತೇನೆ ಕೇಳು. ಈ ಕಿರು ಬೆರಳಿನಲ್ಲಿ
ಕಿರಿಬೆಟ್ಟಿನೊಳಗೆ ನಾನು ಕಿರಿಬೆಟ್ಟಿನೊಳಗೆ ನಾನು ಗೋವರ್ಧನ ಗಿರಿಯನು ನೆಗೆಹಿರ್ಪೆನು, ಗೋವರ್ಧನ ಗಿರಿಯನು ನೆಗೆಹಿರ್ಪೆನು. ವರ ಮಹಾಮೇರು ಪರ್ವತ ಕಂಜೆ ನಾವರ ಮಹಾ ಮೇರು ಪರ್ವತ ಕಂಜೆ, ನಿನಗಂಥ ಗಿರಿಯ ಕೀಳಲು ಸಾಧ್ಯವೇ? ಅಂಥ ಗಿರಿಯ ಕೀಳಲು ಸಾಧ್ಯವೇ? ಕಿರಿಬೇಟಿನೊಳಗೆ ನಾನು ಗೋವರ್ಧನ ಗಿರಿಯನ್ನು ನೆಗೆಹಿರ್ಪೇನು.
ಅಯ್ಯ ಬಲ್ಲೂಕವೇ, ಯಾದವರೆಲ್ಲರೂ ಇಂದ್ರನ ಪೂಜೆಯನ್ನ ಮಾಡುತ್ತಿರುವುದನ್ನು ಕಂಡು ಇದರ ಬದಲಾಗಿ ಪ್ರಕೃತಿಯ ಪೂಜೆಯ ಸಲಹೆ ಕೊಟ್ಟಾಗ ಅವರು ಗಿರಿಯನ್ನು ಪೂಜಿಸಲು ತೊಡಗಿದರು.
ಹಾ ಹ್ಮ್ ಹಾ
ಇದರಿಂದ ಕುಪಿತನಾದ ಇಂದ್ರ ಧಾರಾಕಾರ ಮಳೆಯನ್ನು ಸುರಿಸುವ ಸಂದರ್ಭದಲ್ಲಿ ನನ್ನ ಈ ಕಿರು ಬೆರಳಿನಲ್ಲಿ ಗೋವರ್ಧನಗಿರಿಯನ್ನ ಎತ್ತಿ ಗೋವುಗಳನ್ನ ಗೋಪಾಲಕರನ್ನ ಕಾಯ್ದಿದ್ದೇನೆ.
ಓಹೋ ಓಹೋ, ಗೋವರ್ಧನಗಿರಿಯನ್ನು ಎತ್ತಿದ್ದು ಮಹಾಪರಾಕ್ರಮ ಎಂದು ಭಾವಿಸಿರುವೆಯೋ?
ಆ
ಹಿಂದೆ ಸೇತು ಬಂಧದ ಸಂದರ್ಭದಲ್ಲಿ ಇಡೀ ರಜತಾದ್ರಿ ಪರ್ವತವನ್ನೇ ಎತ್ತುವುದಕ್ಕೆ ಮುಂದಾದಾಗ ಆ ಪರಶಿವನೇ ಬಂದು ನನ್ನೊಡನೆ ಸಖ್ಯವನ್ನು ಬೆಳೆಸಿದನು. ಇದಕ್ಕಿಂತಲೂ ಹೆಚ್ಚಿನದು ನಿನ್ನದೇನು ಎನ್ನುವುದು ಬೇಕಲ್ಲ.
ದುರುಳ ಹಿರಣ್ಯಾಕ್ಷನು ಈ ಭೂಮಿಯನ್ನು ಚಾಪೆಯಂತೆ ಸುತ್ತಿ ಪಾತಾಳಕ್ಕೆ ಎಸೆದಾಗ ವರಾಹ ರೂಪವನ್ನು ತಾಳಿ ಪುನಃ ಪ್ರತಿಷ್ಠಾಪಿಸಿದ ಮಹಾವೀರ ಎಂಬುದನ್ನಾದರೂ ಬಲ್ಲೆಯ?
ಓಹೋ, ನೀನು ವರಾಹನೋ?
ಎಲ್ಲಿ ವರಹನು ನಿನಗೆ ತತ್ಸಂಬಂಧ? ಎಲ್ಲಿ ವರಹನು ನಿನಗೂ ಅಂತ ಎಲ್ಲಿಯ ಅಲ್ಪ ಮಾನವ ಬಲ್ಲಿದ ಬಸವಿಡಸಿ ಎಲ್ಲ ಮರುಳಿ ಎಲ್ಲಿಯೇ?
ಕೃಷ್ಣ, ಸುಳ್ಳು ಹೇಳುವುದಿದ್ದರೂ ಅದು ಸತ್ಯಕ್ಕೆ ಪೂಕರ್ ಪೂರಕವಾಗಿರಬೇಕು. ಯುಗಾಂತ್ಯದ ಹಿಂದೆ ಆದಂತಹ ಘಟನೆಗಳನ್ನ ಬಲ್ಲವರ ಹೆಸರಿಡಿದು ವಿವರಿಸುವುದರ ಮೂಲಕ ಈ ಪ್ರಾಣಿಯನ್ನ ವಂಚಿಸಿ ಮಣಿಯನ್ನ ಸೆಳೆಯಬಹುದು ಎನ್ನುವ ಭ್ರಾಂತಿಯನ್ನ ಬಿಟ್ಟು ಬಿಡು. ಬಂದ ದಾರಿಗೆ ಸುಂಕವಿಲ್ಲವೆಂದು ನೀ ನಡೆ ಮನೆಗೆ.
ಮಣಿಯನ್ನು ಒಳ್ಳೆಯ ಮಾತಿನಲ್ಲಿ ಕೊಟ್ಟರೆ ಸರಿ, ಇಲ್ಲದೆ ಹೋದಲ್ಲಿ ಪೆಟ್ಟಿನ ರುಚಿ ತೋರಬೇಕಾಗುತ್ತದೆ.
ಮುಷ್ಟಿಯನ್ನ ಹಿಡಿದು ನಿಂತಿದ್ದೇನೆ, ಬಾಯುದ್ದಕ್ಕೆ.
ನೋಡಿಕೊಳ್ಳುತ್ತೇನೆ.
ಅರರೆಯನ್ನೋಳು ಇಷ್ಟು ಛಲದಿ ದುರವಗೈದರಿಲ್ಲ. ಅರರೆಯನ್ನೋಳು ಇಷ್ಟು ಛಲದಿ ದುರವಗೈದರಿಲ್ಲ. ಅರರೆಯನ್ನೋಳು ಇಷ್ಟು ಛಲದಿ ದುರವಗೈದರಿಲ್ಲ. ವಿಶ್ವಂಬರೆಯ ಸೃಜಿಸಿದಂಥ ಮಹಾಮಹಿಮ ನೀನೆಲ. ವಿಶ್ವಂಬರೆಯ ಸೃಜಿಸಿದಂಥ ಮಹಾಮಹಿಮ ನೀನೆಲ. ಅರರೆಯಲ್ಲೊಳಿಟ್ಟು ಜಲದಿ ದುರವಗೈದರಿಲ್ಲ.
ಇದೇನು ಆಶ್ಚರ್ಯ! ಈತನೊಂದಿಗೆ ಯುದ್ಧ ಮಾಡುತ್ತಾ ಮಾಡುತ್ತಾ ಇಪ್ಪತ್ತೆಂಟು ದಿನಗಳೇ ಸರಿದು ಹೋಯಿತಲ್ಲ. ನನ್ನ ಯಾವ ಪೆಟ್ಟುಗಳು ಈತನನ್ನ ವಿಚಲಿತನನ್ನಾಗಿ ಮಾಡದೇ ಹೋಯಿತಲ್ಲ. ಈ ಪರಿಯಲ್ಲಿ ಇಷ್ಟು ಛಲದಿಂದ ಇಷ್ಟು ದಿನಗಳವರೆಗೆ ನನ್ನೊಂದಿಗೆ ಯುದ್ಧ ಮಾಡಿದವರು ಯಾರೂ ಇಲ್ಲ, ಇದುವರೆಗೂ ಯಾರೂ ಇಲ್ಲ. ಹಾಗಿದ್ದರೆ ಈತ ವಿಶ್ವಂಬರೆಯೇ ಸೃಜಿಸಿದಂತಹ ಮಹಾಪರಾಕ್ರಮಿ ಅನ್ನುವುದರಲ್ಲಿ ಯಾವ ಅನುಮಾನವೂ ಉಳಿದಿಲ್ಲ.
ಹಾ.
ಅಯ್ಯ ಮಾನವ, ನೀನೊಬ್ಬ ಸಾಮಾನ್ಯ ಮಾನವ ಎಂದು ನಾನು ಭಾವಿಸಿದ್ದೆ. ಆದರೆ ನನಗೆ ಈಗ ಅರ್ಥವಾಗುತ್ತಿದೆ ನೀನೊಬ್ಬ ಮಹಾನುಭಾವ ಎಂಬುದಾಗಿ. ಅಷ್ಟೇ ಅಲ್ಲ, ಇದುವರೆಗೂ ನೀನು ಹೇಳಿದ ಯಾವ ಪರಿಚಯವೂ ನಿನ್ನದಲ್ಲ. ಹಾಗಿದ್ದರೆ ನೀನಾರು ಎಂಬುದನ್ನು ನನಗೆ ಹೇಳುವೆಯಾ ಮಾನವ?
ದ್ವಾಪರದಲ್ಲಿ ಹುಟ್ಟಿದ ಜೊಳ್ಳು ಮಾನವ ನಾನು, ಯಾರಾದರೇನು ನಿಲ್ಲು ಯುದ್ಧಕ್ಕೆ.
ಇಲ್ಲ, ನೀನೆಷ್ಟೇ ಹೇಳಿದರೂ ನೀನೊಬ್ಬ ಮಾನವ ರೂಪಿ.